ನಮ್ಮ ನ್ಯೂಸ್ಗೆ ಸ್ವಾಗತ. ಭರ್ತಿಯಾಗಿರುವ ಮುರುಗಮಲ್ಲ ದರ್ಗಾ ಹುಂಡಿಗಳು ಹುಂಡಿ ತೆರೆಯದಂತೆ ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು. ಭರ್ತಿಯಾಗಿರುವ ಮುರುಗಮಲ್ಲ ದರ್ಗಾದ ಹುಂಡಿಗಳನ್ನು ತೆರೆಯಲು ಬಂದ ವಕ್ಫ್ ಅಧಿಕಾರಿಗಳನ್ನು ಗ್ರಾಮಸ್ಥರು ತಡೆದು ಪ್ರತಿಭಟನೆ ನಡೆಸಿ ಅಲ್ಲಿಂದ ವಾಪಸ್ ಕಳಿಸಿದ ಘಟನೆ ಗುರುವಾರ ಬೆಳಗ್ಗೆ ನಡೆಯಿತು. ಅಧಿಕಾರಿಗಳು ಹುಂಡಿ ಹಣವನ್ನು ತೆರೆಯಲು ಸೂಕ್ತ ಪೊಲೀಸ್ ಬಂದೋಬಸ್ತ್ನಲ್ಲಿ ಬ್ಯಾಂಕ್ ಸಿಬ್ಬಂದಿಯೊಂದಿಗೆ ದರ್ಗಾಗೆ ಆಗಮಿಸಿದಾಗ ಗ್ರಾಮಸ್ಥರು ಜಮಾವಣೆಗೊಂಡು ಹುಂಡಿ ತೆರೆಯಲು ಮುಂದಾದ ಅಧಿಕಾರಿಗಳಿಗೆ ಹುಂಡಿ ತೆಗೆಯದಂತೆ ದಿಗ್ಬಂಧನ ಹಾಕಿದರು. ಮಂಡಳಿ ತಮ್ಮ ಖಾತೆಗೆ ಜಮಾ ಮಾಡಿಕೊಳ್ಳುತ್ತದೆ ಹೊರತು ದರ್ಗಾದ ಬಳಿ ಮೂಲಭೂತ ಸೌಲಭ್ಯಗಳಿಗೆ ಆದ್ಯತೆ ನೀಡುತ್ತಿಲ್ಲವೆಂದು ಆರೋಪಿಸಿ ಹುಂಡಿಗಳು ತೆರೆಯದಂತೆ ಅಡ್ಡಿಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರ ನೂಕಾಟ ಮತ್ತು ತಳ್ಳಾಟ ನಡೆಯಿತು. ಆ ಸಂದರ್ಭದಲ್ಲಿ ಗ್ರಾಮದ ಜಬೀವುಲ್ಲಾ ಎಂಬ ವ್ಯಕ್ತಿ ಕುಸಿದು ಬಿದ್ದು ಆಸ್ಪತ್ರೆಗೆ ಸೇರಿದ ಘಟನೆ ಸಹ ನಡೆಯಿತು. ಪ್ರತಿ 2 ಅಥವಾ 3 ತಿಂಗಳಿಗೊಮ್ಮೆ ದರ್ಗಾದ ಹುಂಡಿಗಳನ್ನು ತೆರೆದಾಗ 20ರಿಂದ 25 ಲಕ್ಷ ರೂಗಳವರೆಗೂ ಹಣ ಸಂಗ್ರಹವಾಗುತ್ತೆ. ವರ್ಷಕ್ಕೆ ಕನಿಷ್ಠವೆಂದರೆ ಸುಮಾರು 1 ಕೋಟಿ ರೂಗಳಿಗೂ ಹೆಚ್ಚು ಹಣ ಹುಂಡಿಯಲ್ಲಿ ಸಂಗ್ರಹವಾಗುತ್ತೆ. ಆದರೆ ಇಲ್ಲಿ ಅಭಿವೃದ್ಧಿ ಮಾತ್ರ ಶೂನ್ಯ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಸಾವಿರಾರು ಭಕ್ತರು ಬರ್ತಾರೆ. ದರ್ಗಾ ಮುಂಭಾಗದಲ್ಲಿ ಬೀಡು ಬಿಟ್ಟಿರುವ ಖಾಲಿ ಸ್ಥಳ ಸೇರಿದಂತೆ ಹೊರಾಂಗಣದಲ್ಲಿ ಎಲ್ಲಿ ನೋಡಿದರೂ ಕಸದ ರಾಶಿಯೇ ತುಂಬು ತುಳುಕುತ್ತಿದ್ದರೆ, ದರ್ಗಾಗೆ ಸೇರಿದ ಯಾತ್ರಿ ನಿವಾಸಗಳು ಹಾಗೂ ಮತ್ತಿತರ ವಸತಿ ಗೃಹಗಳು ಮತ್ತು ಶೌಚಾಲಯದ ಸ್ಥಳಗಳಲ್ಲಿ ಸಹ ಕಸದ ರಾಶಿ ಶೇಖರಣೆಯಾಗಿದ್ದು, ಅದನ್ನು ಸಾಗಿಸುವಲ್ಲಿ ಆಡಳಿತ ಮಂಡಳಿ ಸಂಪೂರ್ಣ ವಿಫಲವಾಗಿದೆ. ಹಾಗೂ ಭಕ್ತರಿಗೆ ಕೊಠಡಿಗಳ ವ್ಯವಸ್ಥೆ ಇಲ್ಲದೆ ಬಯಲು ಪ್ರದೇಶ ಮತ್ತು ಮರಗಳ ಕೆಳಗೆ ತಂಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಗ್ರಾಮಸ್ಥರು ದೂರಿದರು. ಕುಡಿಯಲು ಮತ್ತು ಶೌಚಾಲಯಕ್ಕೂ ನೀರು ಇಲ್ಲದೆ ಪರದಾಡುವಂತಾಗಿದೆ. ಕಳೆದ ರಾತ್ರಿಯಿಂದ ಮುರುಗಮಲದಲ್ಲಿ ವಿದ್ಯುತ್ ಇಲ್ಲದೆ ಭಕ್ತರು ಪರದಾಡಿದರು. ದರ್ಗಾ ಸುತ್ತಲೂ ಗಲೀಜು ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ದುರ್ನಾತದ ವಾಸನೆ ಒಂದೆಡೆಯಾದರೆ ಅಲ್ಲಿ ಉತ್ಪತ್ತಿಯಾಗುವ ಸೊಳ್ಳೆಗಳಿಂದ ಸಾಂಕ್ರಾಮಿಕ ರೋಗಗಳು ಹರಡುತ್ತವೆ ಎಂಬ ಭಯ ಬರುವ ಯಾತ್ರಾರ್ಥಿಗಳನ್ನು ಕಾಡುತ್ತಿದ್ದು, ಇಲ್ಲಿ ಸಂಪೂರ್ಣ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವವರೆಗೂ ಹುಂಡಿಗಳನ್ನು ತೆರವು ಮಾಡಲು ಬಿಡುವುದಿಲ್ಲ ಎಂದು ಪ್ರತಿಭಟನಾಕಾರರು ಪಟ್ಟು ಹಿಡಿದ ಘಟನೆ ನಡೆಯಿತು. ಕೊನೆಗೂ ಗ್ರಾಮಸ್ಥರ ಪ್ರತಿಭಟನೆಗೆ ಬಗ್ಗಿದ ವಕ್ಫ್ ಅಧಿಕಾರಿಗಳಾದ ನವೀದ್ ಪಾಷಾ ಮತ್ತು ಖಲೀಲ್ ರವರು ಬಂದ ದಾರಿಗೆ ಸುಂಕ ಇಲ್ಲವೆಂಬಂತೆ ತಾವು ವಕ್ಫ್ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರುವುದಾಗಿ ಹೇಳಿ ಹುಂಡಿಗಳನ್ನು ತೆರೆಯದೆ ವಾಪಸ್ ಹೋದ ಘಟನೆ ನಡೆಯಿತು. ANMR ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ ಮತ್ತು ಮುರುಗಮಲ್ಲ ಶಬೀರ್ ಅಹ್ಮದ್, ಚಿಂತಾಮಣಿ.
ಇವತ್ತು
ಇವತ್ತು ವಕ್ಫ್ ಬೋರ್ಡು ಮತ್ತು ಜಿಲ್ಲಾ ವಕ್ಫ್ ಅಧಿಕಾರಿಗಳು ಮತ್ತು ಕೆನರಾ ಬ್ಯಾಂಕ್ ಮ್ಯಾನೇಜರ್ ಜೊತೆ ನಾವು ಇವತ್ತು ದರ್ಗಾ ಅಮ್ಮಾಜಾನ್ ಬಾವಜಾನ್ ದರ್ಗಾ ಹುಂಡಿ ಏನು ತುಂಬಿದೆ ಅದನ್ನು ಓಪನ್ ಮಾಡ್ಲಿಕ್ಕೆ ಬಂದಿದ್ವಿ. ಸ್ಥಳೀಯರು ಮತ್ತು ಇಲ್ಲಿ ಮುಖಂಡರು ಏನಿದ್ದಾರೆ, ದರ್ಗಾಗೆ ಮೂಲಭೂತ ಸೌಕರ್ಯಗಳೇನಿದೆ ಅದು ಸಾಕಾಗ್ತಾ ಇಲ್ಲ, ಇನ್ನೂ ಬೇಕು, ನೀರಿಲ್ಲ, ಮತ್ತು ಕೆಲವು ನಿನ್ನೆಯಿಂದ ಕರೆಂಟ್ ಇಲ್ಲ, ಮತ್ತು ನಮ್ಮದು ಜನ್ರೇಟರ್ ಕೆಟ್ಟೋಗಿದೆ. ಇಲ್ಲಿಂದ ನಮ್ಮದು ಸಣ್ಣ ಜನ್ರೇಟರ್ ಇತ್ತು, ನಾವು ಅದನ್ನು ಇದು ಮಾಡ್ತಾಯಿದ್ವಿ, ಅದು ಸಾಕಾಗ್ತಾ ಇಲ್ಲ, ದೊಡ್ಡ ಜನ್ರೇಟರ್ ಬೇಕು ಅಂತ ಬೇಡಿಕೆ ಇಟ್ಟಿದ್ರು.
ಬೇಡಿಕೆ ಇದೆ.
ಮತ್ತು ಅವರು ನಾವು ಹುಂಡಿ ಓಪನ್ ಮಾಡಿದಾಗ ಅವರು ತಡೆದಿದ್ದಾರೆ, ನಮಗೆ ಓಪನ್ ಮಾಡಬಾರ್ದು, ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಏನು ಬೇಸಿಕ್ ಫೆಸಿಲಿಟೀಸ್ ಏನು ಬೇಕು ಅದನ್ನು ನೀವು ಕೊಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇವತ್ತು ಸ್ಟಾಪ್ ಮಾಡಿದ್ದೀವಿ. ಅದು ನಾವು ನಮ್ಮ ಅಧಿಕಾರಿಗಳೇನಿದ್ದಾರೆ ಅವ್ರ ಗಮನಕ್ಕೆ ತಂದು ಅದನ್ನು ಬೇಸಿಕ್ ಏನು ನೀಡ್ಸ್ ಇದೆ ಅದನ್ನು ಕೊಟ್ಟು ಮತ್ತೆ ಓಪನ್ ಮಾಡಿ ಅಂತ ಹೇಳ್ತಿದ್ದಾರೆ. ಅದನ್ನು ನಮ್ಮ ಅಧಿಕಾರಿಗಳ ಗಮನಕ್ಕೆ ನಾವು ತರ್ತೀವಿ.
ಸರ್, ಪದೇ ಪದೇ ತಿಂಗಳು ತಿಂಗಳು.
ಏನಾದರೂ ಕ್ಲೇಮ್ ಬೋರ್ಡ್ ಫಾರ್ಮ್
ವಂಚನೆ ಅಂತ ಹೇಳೋದಿಲ್ಲ. ಇಷ್ಟು ನಾವು ಏನಿದು ನಮ್ಮದು, ನಾವು ಮೊದಲು ಅಂದರೆ ಉರುಸ್ ಮೊದಲು ನಾವು ಹುಂಡಿ ಓಪನ್ ಮಾಡಿದ್ವಿ. ಉರುಸು ಏನಕ್ಕೆ ಸಂಬಂಧಿಸಿದ ಬಿಲ್ ಎಲ್ಲ ನಾವು ಸಬ್ಮಿಟ್ ಮಾಡಿದ್ದೀವಿ. ಅದರಲ್ಲಿ ಇನ್ನೂ ಸ್ವಲ್ಪ ಅಮೌಂಟ್ ಬರೋದಿದೆ. ಆ ಅಮೌಂಟ್ ಬಂದಮೇಲೆ ನಾವು ಅದನ್ನು ಕೊಡ್ತೀವಿ. ಇನ್ನೊಂದು ಎಲ್ಲ ಫೆಸಿಲಿಟಿ ಅಟ್ ಎ ಟೈಮ್ ಕೊಡ್ಲಿಕ್ಕೆ ಆಗಲ್ಲ, ಒನ್ ಬೈ ಒನ್ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಆಯಿತು,
ಹೈಮಾಸ್ ಆಯಿತು, ಮೊದಲು ಹೈಮಾಸ್ ಒಂದು ಬೇಡಿಕೆ ಇತ್ತು, ಅದು ರೆಡಿ ಮಾಡಿಸಿದ್ದೀವಿ.
CC camera ಆಯಿತು,
CCTV ready ಮಾಡಿಸಿದ್ದೀವಿ. ಇದು ಮತ್ತು ಗಾರ್ಬೇಜ್ ಕ್ಲೀನಿಂಗ್ ಇತ್ತು, ಎವ್ರಿ ಮಂತ್ ನಾವು ಅದು ಗಾರ್ಬೇಜ್ ಕ್ಲೀನ್ ಮಾಡ್ತಾ ಇದ್ದೀವಿ.
ಆ್ಯಂಬುಲೆನ್ಸ್ ಬಂದಿದೆ.
ಆಂಬುಲೆನ್ಸ್ ಇವಾಗ ನಮ್ಮ ಸಚಿವ ಮಿನಿಸ್ಟರ್ ಸಾಹೇಬರು ಏನು ಕೊಟ್ಟಿದ್ದಾರೆ, ಆಂಬುಲೆನ್ಸ್ ಡೊನೇಟ್ ಮಾಡಿದ್ದಾರೆ. ಅದು ನಾವು ಅಧಿಕಾರಿಗಳಿಗೆ, ನಮ್ಮ ಉನ್ನತ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಅದೇ ಥರ ಸ್ವಚ್ಛತೆ ಬಗ್ಗೆನೂ ಲಾಸ್ಟ್ ಟೈಮ್ CO sir ಬಂದಿದ್ದರು, ಅವರು ಇನ್ನೂ ಹೆಚ್ಚು ಏನು ಸ್ವೀಪರ್ಸ್ ಏನು ಬೇಕೋ ಅದು ತಗೊಳ್ಳಿ ಅಂತ ಹೇಳಿದ್ದಾರೆ. ಗಾರ್ಬೇಜ್ ಟ್ರಾಲೀಸು ಮತ್ತೆ ಎಲ್ಲ ತೊಗೊಳಕ್ಕೆ ಹೇಳಿದ್ದಾರೆ. ಒನ್ ಬೈ ಒನ್ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದರಲ್ಲಿ ಸ್ವಲ್ಪ ಸರ್ಕಾರದ ಮಟ್ಟದಿಂದ ಆಗ ಅದಕ್ಕೆ ನಮ್ಮ ಬೋರ್ಡ್ ವತಿಯಿಂದ ಆಗಬೇಕು ಅಂದರೆ ಸ್ವಲ್ಪ ಡಿಲೇ ಆಗುತ್ತೆ. ಅದರಲ್ಲಿ ನಾವು ಒಪ್ಕೊಳ್ತೀವಿ ಡಿಲೇ ಆಗ್ತಾಯಿದೆ ಅಂತ.
CO ಬಂದ ತಕ್ಷಣ ಜನರೇಟರ್ ಆಗುತ್ತೆ.
CO ಸಾಹೇಬರು ಲೀವಲ್ಲಿ ಇದ್ದಾರೆ, ಅವ್ರು ಬಂದಮೇಲೆ ಇನ್ಶಾಲ್ಲ ಅವ್ರ ಗಮನಕ್ಕೆ ತಂದು ನಾವು ಅದನ್ನು ಇದು ಮಾಡ್ತೀವಿ.
ದಿನಾಂಕ ಏನಾದರೂ ಫಿಕ್ಸ್ ಮಾಡ್ತೀರಾ?
ಇಲ್ಲ ಇಲ್ಲ ಸರ್, ಇನ್ನೂ ಮಾಡಿಲ್ಲ. ನಾವು ಅದು ಉರುಸ್ ಬಿಲ್ಸ್ ಏನಿದೆ ಅವೆಲ್ಲ ಸಬ್ಮಿಟ್ ಮಾಡಿ ನೆಕ್ಸ್ಟ್ ಏನೇ ಅವ್ರ ಜೊತೆ ಎಲ್ಲರ ಜೊತೆ ಕೂತ್ಕೊಂಡು ಮಾಡಿನೇ ನಾವು ಮುಂದೆ ಡೇಟ್ ಫಿಕ್ಸ್ ಮಾಡ್ತೀವಿ.
पानी, छोटे छोटे बच्चे ही, पानी नहीं है। एक एक बाटल को 20-20 रुपए देना हमें यहाँ पानी को, पानी की सहूलत करो। ऐसा वाले मेहमान बाहर से आती है, उनको बहुत तकलीफ है, हर एक चीज़ की भी तकलीफ है यहाँ।
और पानी की बहुत तकलीफ है, बाहर से आते इस मेहमान को पानी जरूरी, हर एक चीज की जरूरी रहना।
एक रात ही पानी नहीं रात से क्या तकलीफ पड़ी मालूम है?
रात से पानी नहीं सब बहुत तंग हो गए।
ಸಾಹೇಬ್ರೆ, ಕರೆಂಟ್ ಇಲ್ಲ, ಒಂದು ಕರೆಂಟ್ ಇಲ್ಲ,
क्लीन होना, जगह क्लीन करना, पाक सफाई
पाक सफाई कर।
ಬರೇ ಇಲ್ಲಿ ಇದು ಸೊಳ್ಳೆ, ತುಂಬಾ ಕಷ್ಟ. ಮಕ್ಳ ಮರೆಲ್ಲ ಗೀರ್ತಾರೆ, ಕುಡಿಯಕ್ ನೀರಿಲ್ಲ, ಬಾತ್ರೂಮ್ಗೆ ಹೋದ್ರೆ ನೀರಿಲ್ಲ, ಬಾಟ್ಲ್ ತಗೊಂಡು ಹೋಗಂತಾರೆ, ಅಲ್ಲಿಂದ ಅಲ್ಲಿಗೆ ಓಡಿಸ್ತಾರೆ, ಅಲ್ಲಿಂದ ಇಲ್ಲಿ ಬಂದ್ರೆ ಇಲ್ಲಿ ಬಂದು ಆಯ್ತಾ.
हाँ हाँ
ಇಲ್ಲಿ ತೊಂದರೆ ತುಂಬಾ. ಏನೋ ಸೌಲಭ್ಯ ಮಾಡ್ಬೇಕು ನೀವೆಲ್ಲರೂ ಸೇರಿ.
बोलना बाबा
ತುಂಬಾ ತುಂಬಾ ದೂರದಿಂದ ಬರ್ತಾರೆ, ಬೆಳಗಾಮು, ಹುಬ್ಳಿ, ಧಾರವಾಡ, ಬಾಂಬೆ, ಪೂನಾ, ಈ ಕಡೆ ಎಲ್ಲ ಮಹಾರಾಷ್ಟ್ರ ಎಲ್ಲ ಕಡೆ
पानी के वास्ते में, पानी के वास्ते में। हाँ
ಕಲ್ಕತ್ತಾ ಎಲ್ಲರಿಂದ ಬರ್ತಾರೆ.
ಬರ್ತಾರೆ. ಅಮ್ಮ ಜನ್ ಬಾವ ಜನ್ ನಂಬಿ ಬರ್ತಾರೆ. ಅದಕ್ಕೆ ನೀವು ಸೌಲಭ್ಯ ಎಲ್ಲಾರು ನಿಂತು ಒಂದಾಗಿರ್ಬೇಕು.
हाँ।
ಎಲ್ಲ ಜಾತಿಯವರು ಇಲ್ಲಿ ಇದ್ದಾರೆ, ಎಲ್ಲ ಜಾತಿಯವ್ರಿಗೂ ಸಂಬಂಧಪಟ್ಟಿದ್ದೆ. ಎಲ್ಲರದ್ರಿಂದ ನಾವು ಸರ್ಕಾರಕ್ಕೆ ಮನವಿ ಮಾಡೋದಿದೆ. ವಕ್ಫ್ ಬೋರ್ಡ್ರಿಗಾದ್ರೂ ಅಷ್ಟೇ ನಾವು ಹೇಳೋದು, ಇಲ್ಲಿ ಸ್ವಚ್ಛತೆ ಮಾಡಿ, ಇಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡಿ, ಒಳ್ಳೆ ದೇವಸ್ಥಾನ ಲೇಡೀಸ್ಗಳಿಗೆ ಎಲ್ಲ ಪಬ್ಲಿಕ್ನಲ್ಲಿ ಎಲ್ಲ ಬಿಸಿಲಲ್ಲಿ ಕುಂದಿರ್ತಾರೆ. ರಾತ್ರಿ ಕರೆಂಟ್ ಇಲ್ಲ, ನಿನ್ನೆ ರಾತ್ರಿ ಕರೆಂಟ್ ಇಲ್ಲ. ಅವ್ರು ಹೆಂಗಪ್ಪ ಅವ್ರ ಜೀವನ ಮಾಡಬೇಕು? ನಿಮ್ಮ ಮನೇಲಿ ನಿಮ್ಮ ರಾಜಕಾರಣಿಗಳಿಗೆ ನಾನು ಒಂದು ಮಾತು ಹೇಳಕ್ಕೆ ಕೇಳ್ತೀನಿ, ನಿಮ್ಮ ಮನೇಲಿ ನಿಮ್ಮ ಹೆಂಡ್ರು ಮಕ್ಕಳಿಗೆ ರಾತ್ರಿ ಕತ್ಲಲ್ಲಿ ಎಲ್ಲರೂ ಬಿಟ್ಟು ನೀವು ಇರ್ತೀರಾ? ಇರೋಕ್ಕಾಗಲ್ಲ. ನಿಮ್ಮ ವಕ್ಫ್ ಬೋರ್ಡ್ರಿಗೆ ನಾನು ಅಷ್ಟೇ ಹೇಳೋದು, ನೀವು ಯಾರು ಅಕಸ್ಮಾತ್ ಪಬ್ಲಿಕ್ನಲ್ಲಿ ನೀವು ಅದನ್ನೇ ಯೋಚನೆ ಮಾಡಿ, ಪಬ್ಲಿಕ್ದಷ್ಟೇ ಅಲ್ಲ, ನೀವು ಪಬ್ಲಿಕ್ ಯೋಚನೆ ಮಾಡಿದ್ರೆ ನಿಮ್ಮ ಮನೇದು ಯೋಚನೆ ಮಾಡಬೇಕು, ನಿಮ್ಮ ಮನೇದು ಅಷ್ಟೇ ಯೋಚನೆ ಮಾಡಿದ್ರೆ ಅಲ್ಲ. ದಯವಿಟ್ಟು ನಾವು ಮನವಿ ಮಾಡೋದೇನಪ್ಪ ಅಂದರೆ, ಸಾರ್ವಜನಿಕವಾಗಿ ನಾವು ಹೇಳೋದು, ಇದು ಒಬ್ಬರಿಬ್ಬರು ಮಾತ್ರವಲ್ಲ, ಸಾರ್ವಜನಿಕವಾಗಿ ಈ ಮುರುಗಮಲ್ಲ ದೇವಸ್ಥಾನಕ್ಕೋಸ್ಕರಾಗಿ ದಯವಿಟ್ಟು ಒಳ್ಳೆದಿಂದ ಒಳ್ಳೆ ಸಹಕಾರ ಮಾಡಿ, ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಅಭಿವೃದ್ಧಿ ತನ್ನಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಆಗಮಿಸಿದ್ದಾರೆ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಕೆಲವೊಬ್ಬರು ಕ್ಯಾನ್ಸರ್ ಆಗಿದ್ದಾರೆ, ಒಬ್ಬರು ಕಾಲು ಮುರಿದಿದ್ದಾರೆ, ಎಲ್ಲ ಥರದಿಂದ ಪೇಷಂಟ್ಗಳು ಇದ್ದಾವೆ. ಇಲ್ಲಿ ಬಂದಿರೋದು ಯಾಕಪ್ಪ ಅಂದರೆ ಅವ್ರ ಕಷ್ಟಕ್ಕಾಗಿ ಬಂದಿರ್ತಾರೆ, ಯಾರು ಅವ್ರ ಸುಖಕ್ಕಾಗಿ ಬರಲ್ಲ ಇಲ್ಲೇ. ದಯವಿಟ್ಟು ನಾನು ಸರ್ಕಾರದವ್ರಿಗೆ ಹೇಳೋದು ಇಷ್ಟೇ, ಸುಖಕ್ಕೆ ಯಾರು ಬರಲ್ಲ, ಕೆಟ್ಟದಕ್ಕೆ ಬಂದಿರ್ತಾರೆ. ಅದು ಒಳ್ಳೇದಿಂದ ಸರ್ಕಾರದವ್ರಿಗೆ ನಾವು ಮನೆ ಮಾಡೋದು ಇಷ್ಟೇಪ್ಪ, ನೀವು ಏನಾರು ಮಾಡಿ ನಮ್ಗೆ ಒಳ್ಳೆ ಅಭಿವೃದ್ಧಿ ಮಾಡಿ, ಒಳ್ಳೆ ಕೆಲಸ ಮಾಡಿಕೊಡಿ, ಒಳ್ಳೆ ಕೆಲಸವನ್ನು ಮಾಡಿಕೊಟ್ಟು ನಮ್ಗೆ ನೀವು ಕುಡಿಯೋ ನೀರನ್ನು ವ್ಯವಸ್ಥೆ ಮಾಡಿಕೊಡಿ, ಮತ್ತೆ ಸ್ವಚ್ಛತೆ ಮಾಡಿಸ್ಕೊಡಿ. ಟಾಯ್ಲೆಟ್ಗಳಿಗೆ 5 ರೂಪಾಯಿ ಕೊಟ್ಟು, ನಿನ್ನೆ ರಾತ್ರಿ 5-5 ರೂಪಾಯಿ 10-10 ರೂಪಾಯಿ ಕೊಟ್ಟು ನಮ್ಮ ನೀರು ತೊಗೊಂಡೋಗಿ ನಾವು ಕುಂತು ಬಂದಿದ್ದೀವಿ ಅಂತ ನಮ್ಗೆ ಕಷ್ಟ ಬಂದಿದೆ. ಇವತ್ತು ಹೆಣ್ಮಕ್ಳಿಗೆ ಮಕ್ಕಳು ಮರಿಗೆ ಏನು ಮಾಡಬೇಕು? ಅವ್ರದ್ದು ಅದೇ ಅರ್ಥ ಆಗಿದೆ. ಇವತ್ತು ಯಾರ್ದು ಆ ರೀತಿ ಆಗಬಾರ್ದು. ನಿಮ್ಮ ಸರ್ಕಾರದವರು ನಾನು ಹೇಳೋದಿಷ್ಟೇ, ನಿಮ್ಮ ಹೆಂಡ್ರು ಮಕ್ಕಳು ಇಂಥ ಬೀದಿಯಲ್ಲಿ ಬಂದರೆ ನೀವು ಏನು ಮಾಡ್ತೀರಾ? ನಿಮ್ಮ ಹೆಂಡ್ರು ಮಕ್ಕಳು ಇಂಥ ಬೀದಿಯಲ್ಲಿ ಬಂದರೆ ನೀವೇನು ಮಾಡ್ತೀರಾ? ಏನು ಮಾಡೋಕ್ಕಾಗಲ್ಲಲ್ವಾ? ಅದೇ ರೀತಿ ನಿಮ್ಮ ಮನೆಯದು ಹೆಂಗಾಗುತ್ತೆ ಅದೇ ರೀತಿ ಪಬ್ಲಿಕ್ ಅದೇ ಯೋಚನೆ ಮಾಡಿ, ಪಬ್ಲಿಕ್ ಅದೇ ರೀತಿ ಯೋಚನೆ ಮಾಡಿ. ಹುಂಡಿ ದುಡ್ಡು ಒಯ್ರಿ, ಅದು ನಿಮ್ಗೆ ಸಂಬಂಧಪಟ್ಟಿದೆ, ನೀವು ಒಯ್ರಿ, ಬೇಡ ಅಂತಲ್ಲ, ಬಟ್ ಸ್ವಚ್ಛತೆ ಮಾಡಿ, ಒಳ್ಳೆ ಕೆಲಸ ಮಾಡಿ. ಇಲ್ಲಿ ಮುರುಗಮಲ್ಲ ಇರೋರು ಎಲ್ಲರಿಗೂ ಅಷ್ಟೇ ನಾವು ಹೇಳೋದು, ಒಳ್ಳೆ ಅಭಿವೃದ್ಧಿ ಮಾಡಿ, ಒಳ್ಳೆ ಕೆಲಸ ಮಾಡಿ, ಒಳ್ಳೆಯವ್ರಿಗೆ ಒಳ್ಳೇದು ಅನ್ನೋದು ಮಾಡ್ಕೊಂಡು ಹೋಗಿ ಅಂತ ನಾವು ಇಷ್ಟು ಮನವಿ ಮಾಡ್ತೀವಿ.